ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ವಿಶೇಷವಾದಂತಹ ಸ್ಥಾನಮಾನ ನೀಡುವುದರ ಮೂಲಕ, ಅವರನ್ನು ಪ್ರೇರೇಪಿಸುವುದರ ಮೂಲಕ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಮಾಡಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ಮಕ್ಕಳ ದಿನಾಚರಣೆಯ ದಿನ ಬಹುಮಾನ ನೀಡುವ ಮೂಲಕ ಈ ಬಾರಿ ಅರ್ಥಗರ್ಭಿತವಾಗಿ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆ ಆಚರಿಸಲಾಗುತ್ತದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕ ಎ ವೀರಣ್ಣ ಹೇಳಿದ್ದಾರೆ.
ಸೂಜಿ ದಾರದೊಂದು ಮತ್ತೆ
ಉಪ್ಪಿನಲ್ಲಿ ನಾಣ್ಯ ಮ್ಯೂಸಿಕಲ್ ಚೇರ್ ಒಂದು, ಉಪ್ಪಿನಲ್ಲಿ ನಾಣ್ಯ ತೆಗೆದಂಥದ್ದು, ಅದೃಷ್ಟದ ಗೊಂಬೆ ಅಂತೇಳಿ ಅದು, ಆಮೇಲೆ ಇನ್ನೊಂದು ಲಕ್ಕಿ ಕಾರ್ನರ್ ಅಂತೇಳಿ, ಆಮೇಲೆ ಕೆಲವು cycle slow slow cycle race ಅಂತೇಳಿ ಅದು ಮಾಡ್ತಾರೆ. ಇಷ್ಟು ಗೇಮ್ಸನ್ನು ಮತ್ತೆ ಚಾಯ್ಸ್ ಮಾಡಿದ್ವಿ.
ಯಾವ್ದ್ರ ಪ್ರಯುಕ್ತವಾಗಿ ಮಾಡ್ತಾ ಇದ್ದೀರಾ?
ಮಕ್ಕಳ ದಿನಾಚರಣೆಯಾಗಿ ಪೂರ್ವಭಾವಾಗಿ ಇವತ್ತು ಮಕ್ಕಳಿಗಾಗಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತೀವಿ.
ಎಲ್ಲ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ?
ಎಲ್ಲ ಮಕ್ಕಳು ಭಾಗವಹಿಸ್ತಾರೆ. ಗೆದ್ದಂಥ ಮಕ್ಕಳಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಇರುತ್ತೆ. ಒಂದು ಸೆಕ್ಷನ್ಗೆ ಒಂದೊಂದು 12 ಸೆಕ್ಷನ್ಗಳಿದ್ದಾವೆ. 36 ಪ್ರೈಸಸನ್ನು ನಮ್ಮ ಶಾಲೆಯಿಂದ. Thank you.
ಅವರು ನಗರದ ಶ್ರೀಮತಿ ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆ ಅಂಗವಾಗಿ ಆಯೋಜಿಸಿದಂತಹ ಕ್ರೀಡೆಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರಾದ ಬಿಡಿ ಪ್ರಾಣೇಶ್ ಮಾತನಾಡಿದರು. ಇದೇ ವೇಳೆ ಮುಖ್ಯ ಶಿಕ್ಷಕರಾದ ಎ ವೀರಣ್ಣ, ಸಹ ಶಿಕ್ಷಕರಾದ ರಾಜಣ್ಣ, ದೈಹಿಕ ಶಿಕ್ಷಕರಾದ ಗಂಗೂಬಾಯಿ ಹಿರೇಮಠ್, ಪ್ರಾಣೇಶ್ ಹಾಗೂ ಇನ್ನೂ ಹಲವು ಸಹಾಯಕ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕಣ್ಣು ಮುಚ್ಚಲ್ರಿ, ಕಣ್ಣು ಮುಚ್ಚಿ, ಕಣ್ಣು ಕಣ್ಣು ಹೇಳಿಲ್ಲ ಆಗ್ಲೇ.